ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ? ಇವತ್ತು ನಾನು ಅಪ್ಪ ಮಾಡ್ತಾ ಇದ್ದೇನೆ ಬೆಳಿಗ್ಗೆ. ನೋಡಿ, ಮೊನ್ನೆ ತಂದಿದ್ದೆ ಅಲ್ಲ ಕಾವಲಿ, ಅದರಲ್ಲಿ ತುಂಬ ಒಳ್ಳೆಯದಾಗ್ತದೆ. ಮಳೆ ಕೂಡ ಬರ್ತಾ ಇತ್ತು ಜೋರು ಹೊರಗಡೆ. ನೋಡಿ, ಬೆಳಿಗ್ಗೆ ತುಂಬ ಮಳೆ ಬರ್ತಾಯಿತ್ತು. ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಸ್ಟಾರ್ಟ್ ಆಗಿದೆ ಮಳೆ. ಬೆಳಿಗ್ಗೆ ತನಕ ಇತ್ತು, ಏಳುವರೆ ಎಂಟು ಗಂಟೆ ಗಂಟೆ ತನಕ ಇತ್ತು ಮಳೆ. ನೋಡಿ, ಜೋರು ಮಳೆ ಬರ್ತಾ ಇತ್ತು. ನೋಡಿ, ನದಿಯಲ್ಲಿ ನೀರು ಕೂಡ ಜಾಸ್ತಿ ಆಗಿದೆ ಸ್ವಲ್ಪ. ನೋಡಿ, ನಿನ್ನೆ ಸಂಜೆ ಅಂಕಲ್ ಬಲೆ ಹಾಕಿದ್ರು. ನೋಡಿ, ಅವರಿಗೆ ಮೀನು ಸಿಕ್ಕಿದೆ. ಬೆಳಿಗ್ಗೆ ಎಷ್ಟಿತ್ತು, ಜಾಸ್ತಿ ಏನಿಲ್ಲ, ಸ್ವಲ್ಪ ಸಿಕ್ಕಿದೆ. ನೋಡಿ, ಒಂದು ಮೂರು ದೊಡ್ಡದು, ಒಂದು ಮೂರು ಚಿಕ್ಕದು. ನೋಡಿ, ಇವತ್ತು ಏಡಿ ಸಿಕ್ಕಿದೆ. ನಮ್ಮ ನದಿಯಿಂದಲ್ಲ, ಬೇರೆ ನದಿಯಿಂದ. ನೋಡಿ, ಒಂದೆರಡು ಮೂರು ಜೀವ ಇದೆ ಇದರಲ್ಲಿ. ನೋಡಿ, ಕಾಲೆಲ್ಲ ಅಲ್ಗ ಅಲ್ಗಾಡಿಸ್ತಾ ಇದೆ. ಟೋಟಲ್ ಒಂದು ನಾಲ್ಕು ಇದೆ. ಇದರ ಇವತ್ತು ಪದಾರ್ಥ ಮಾಡಬೇಕು. ನೋಡಿ, ಒಳ್ಳೆಯದಾಗ್ತದೆ. ಸುಕ್ಕ ಮಾಡಬೇಕು, ತುಂಬ ಚೆನ್ನಾಗಾಗುತ್ತೆ. ನಮ್ಮ ಬೆಕ್ಕು ಕೂತಿದ್ದಾಳೆ, ಮೀನು ಸಿಕ್ಕಿದೆ ಅಲ್ಲ ಇವತ್ತು ಹಾಗೆ. ನೋಡಿ, ಮೀನು ಸಿಕ್ಕಿದರೆ ಅದಕ್ಕೆ ಭಾರಿ ಖುಷಿ. ನೋಡಿ, ಇದು ಕೂಡ ಏಡಿಯ ಜೊತೆ ಸಿಕ್ಕಿದ ಮೀನು, ನಮ್ಮ ನದಿಯಿಂದ ಅಲ್ಲ, ಬೇರೆ ನದಿಯಿಂದ. ನೋಡಿ, ಮೂರು ನಾಲ್ಕು ಆರು ಮೀನು, ಒಂದು ಇದು ಚಿಕ್ಕದು.
ಇದು ಒಂದೆರಡು, ಇದು ಎರಡು ಒಂದು, ಇದು ಬೇರೆ, ಇದು ಬೇರೆ. ನಾನಿವತ್ತು ಏಡಿ ಪದಾರ್ಥ ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ಅಂದರೆ ಎಲ್ಲರೂ ಅವರವರ ಇದರಲ್ಲಿ ಮಾಡ್ತಾರೆ, ಆದರೆ ನಾವು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ಬನ್ನಿ ನೋಡೋಣ. ನೋಡಿ, ಒಂದು ಎರಡು ಟೀ ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಒಂದು ಸ್ವಲ್ಪ ಒಂದು ನಾನು ಸ್ವಲ್ಪ ತಕ್ಕೊಂಡೆ ಒಂದು ಹದಿ ಹದಿನೈದು ಇದು ಕರಿಮೆಣಸು, ಇದು ಟರ್ಮರಿಕ್ ಪೌಡರ್, ಮತ್ತು ಒಂದು ಐದು ಬೆಳ್ಳುಳ್ಳಿ ಚಿಕ್ಕದು, ಮತ್ತು ಸ್ವಲ್ಪ ಹುಣಸೆ, ಮತ್ತು ಇಲ್ಲಿ ಸ್ವಲ್ಪ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಮತ್ತು ಇದು ಉದ್ದ ಮೆಣಸು ಒಂದು ಹತ್ತು ತಗೊಂಡಿದ್ದೇನೆ. ಸ್ವಲ್ಪ ಖಾರ ಬೇಕಾದರೆ ನಾನು ಸ್ವಲ್ಪ ಖಾರ ಮಾಡ್ತೇನೆ. ಮತ್ತು ಇದು ಗಿಡ್ಡ ಮೆಣಸು ಒಂದು ಎಂಟು ತಗೊಂಡಿದ್ದೇನೆ. ಬನ್ನಿ ಇದನ್ನು ಈಗ ಫ್ರೈ ಮಾಡುವ. ನೋಡಿ, ಇವಾಗ ತವ ಬಿಸಿ ಆಯಿತು. ಮೊದಲಿಗೆ ಕೊತ್ತಂಬರಿ ಹಾಕ್ತಾ ಇದ್ದೇನೆ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಕರಿಮೆಣಸು, ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಸ್ವಲ್ಪ ಕೆಂಪಾಗಬೇಕು. ನೋಡಿ, ಇವಾಗ ಇದಾಯಿತು. ನೋಡಿ, ಇದು ಇವಾಗ ಆಗಿದೆ, ತೆಗೆಯುವ ಇದನ್ನು. ಒಂದೂವರೆ ಕಪ್ಪಿನಷ್ಟು ಕಾಯಿ ತುರಿಯನ್ನು ನಾನು ತಗೊಂಡಿದ್ದೇನೆ ಇಲ್ಲಿ. ನಾನೆಲ್ಲ ಮಸಾಲೆನ ಹಾಕಿದ ಇದಕ್ಕೆ ಇನ್ನು ಮಸಾಲೆ ಕಡಿಯುವ. ನೋಡಿ, ಇವಾಗ ಕ್ಲೀನ್ ಮಾಡಿ ಆಯಿತು, ಕಟ್ ಮಾಡಿ ಇಟ್ಟಿದ್ದೇನೆ ನಾನು. ಇನ್ನು ಇದನ್ನು ತೊಳಿಬೇಕು. ನೋಡಿ, ವೇಸ್ಟೇಜ್ ಎಲ್ಲ ಇಲ್ಲಿದೆ. ಇವಾಗ ಆದದಷ್ಟು ನೋಡಿ, ಇದೊಂದು ದೊಡ್ಡದಿದೆ, ಒಳ್ಳೆ ಆಗುತ್ತೆ. ಇದರೊಳಗಿದ್ದ ಮಾಂಸ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಜಾಸ್ತಿ ಇರುತ್ತೆ ಇದು ದೊಡ್ಡ ಇದ್ದದರಲ್ಲಿ. ಇದೆಲ್ಲ ಚಿಕ್ಕ ಚಿಕ್ಕದು, ಇದರಲ್ಲಿ ಅಷ್ಟೊಂದು ಇರೋದಿಲ್ಲ, ಬಟ್ ಒಳ್ಳೆಯದಾಗುತ್ತೆ ತಿನ್ನೋಕ್ಕೆ. ನೋಡಿ, ಇದರಲ್ಲಿ ನೋಡಿ ಮೊಟ್ಟೆ ಇದೆ. ನಾನು ಇದನ್ನು ಇವತ್ತು ಪದಾರ್ಥ ಮಾಡ್ತಿದ್ದೇನೆ, ಸುಕ್ಕ ಮಾಡ್ತಿಲ್ಲ. ಸುಕ್ಕ ಮಾಡಿದರೆ ಒಳ್ಳೆಯದಾಗುತ್ತೆ. ನಂದು ಮಸಾಲೆ ಕಡ್ದು ಆಗಿದೆ. ಇವಾಗ ನಾನು ಇದಕ್ಕೆ ಏನೆಲ್ಲ ಹಾಕ್ತೇನೆ ಅಂತ ತೋರಿಸ್ತೇನೆ. ನೋಡಿ, ಸ್ವಲ್ಪ ಮೆಣಸು, ಒಂದು ಚಿಕ್ಕ ಒಂದು ನೀರುಳ್ಳಿ, ಮತ್ತು ಶುಂಠಿ, ಇಷ್ಟನ್ನು ಹಾಕ್ತಾ ಇದ್ದೇನೆ. ನೋಡಿ, ನಾನು ಮೆಣಸನ್ನೆಲ್ಲ ಹಾಕಿದೆ. ಉಪ್ಪು ಆಲ್ರೆಡಿ ಆಗಲೇ ನಾನು ಹಾಕಿದ್ದೇನೆ.
ಇವತ್ತು ನೋಡಿ ಸ್ವಲ್ಪ ನೀರು ಜಾಸ್ತಿ ಆಗಿದೆ ನಿನ್ನೆ ಬಂದ ಮಳೆಗೆ. ನೋಡಿ ಇಷ್ಟಾಗಿದೆ, ಇಷ್ಟು ಇರಲಿಲ್ಲ, ಕೆಳಗಿತ್ತು ಸ್ವಲ್ಪ, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ಮುಂದೆ ಕೂಡ ಇದೆ. ನೋಡಿ ನಮ್ಮ ಸಿಂಗಾರಿ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದಾರೆ ನೋಡಿ. ತಿನ್ಬೇಕಂತ ಆಯ್ತಂತೆ ಅವನಿಗೆ, ಹಾಗೆ ಕಟ್ ಮಾಡ್ತಾ ಇದ್ದಾರೆ ನೋಡಿ. ದೊಡ್ಡದಿತ್ತು ಒಂದು ಹಲಸಿನ ಹಣ್ಣು, ನಿನ್ನೆ ಕೊಯ್ದಿದ್ವಿ ನಾವು, ಮತ್ತೆ ಇವತ್ತು ಕಟ್ ಮಾಡುವ ಅಂತ ಇಟ್ಟಿದ್ವಿ ನೋಡಿ. ಅವನು ಸಿಂಗರ್, ಅವನದು youtube ಎಲ್ಲ ಉಂಟು, ನೀವು ಬೇಕಾದರೆ ಸಬ್ಸ್ಕ್ರೈಬ್ ಮಾಡ್ಬೋದು. ಅಶೋಕ್ ಜಾನ್ ಮೊಂತೇರ್ ಅಂತ ಹೇಳಿ ಇದೆ ಅವನ youtube ಚಾನೆಲ್. ನೋಡಿ ನೋಡಿ ಅವರು ಎಷ್ಟು ಚಂದ ಮಾಡಿ ಕಟ್ ಮಾಡ್ತಾ ಇದ್ದಾರೆ ಇವಾಗ. ನೋಡಿ ಲೈನಲ್ಲಿ ಇಡ್ತಾ ಇದ್ದಾರೆ ಕಟ್ ಮಾಡಿ. ನಮ್ಮ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.